ನಮಸ್ತೆ ಫ್ರೆಂಡ್ಸ್, ಇವತ್ತು ನಾನು ನ್ಯಾಚುರಲ್ ಆಗಿರುವಂಥ ಹೇರ್ ಡೈಯನ್ನು ಯಾವ ರೀತಿ ಮಾಡೋದಂತ ಶೇರ್ ಮಾಡ್ತೀನಿ ರೀ. 1 ಟೀ ಸ್ಪೂನ್ ಆಗುವಷ್ಟು ಅರಿಶಿಣ ಪುಡಿ, 1 ಟೀ ಸ್ಪೂನ್ ಆಗುವಷ್ಟು ಕರಿಬೇವಿನ ಪುಡಿ, 1 ಟೀ ಸ್ಪೂನ್ ಆಗುವಷ್ಟು ತುಳಸಿ ಪುಡಿ, 1.5 ಟೀ ಸ್ಪೂನ್ ಆಗುವಷ್ಟು ಆಮ್ಲ ಪುಡಿ ಅಂದರೆ ನೆಲ್ಲಿಕಾಯಿ ಪುಡಿ, 1 ಟೀ ಸ್ಪೂನ್ ಆಗುವಷ್ಟು ನೂಪುರ್ ಮೆಹಂದಿಯನ್ನು ನಾನಿಲ್ಲಿ ಸೇರಿಸ್ಕೊತೀನಿ. ಇವಾಗ ನಾವು ಕಪ್ಪು ಬಣ್ಣ ಬರೋವರೆಗೂ ಹುರಿಬೇಕು. ಇವಾಗಿನ ವಾತಾವರಣಕ್ಕೆ ಪ್ರತಿಯೊಬ್ಬರಿಗೂ ಕೂದಲು ಬೆಳ್ಳಗಾಗ್ತಾವ್ರಿ. ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಸಾದವ್ರವರೆಗೂ ಕೂದಲು ಬೆಳ್ಳಗಾಗ್ತಾವು. ಅವಾಗ ನಾವೇನು ಮಾಡ್ತೇವಪ್ಪ ಅಂತಂದ್ರೆ ಮಾರ್ಕೆಟ್ಗೆ ಹೋಗಿ ಕೆಮಿಕಲ್ಸ್ ಮಿಕ್ಸ್ ಇರುವಂಥ ಹೇರ್ ಡೈಯನ್ನು ತೊಗೊಂಡು ಬಂದು ಹಾಕ್ತೇವೆ. ಅದರಿಂದ ನಮ್ಗೆ ಯಾವುದೇ ರೀತಿ ಉಪಯೋಗ ಆಗೋದಿಲ್ಲ ರೀ. ಆದಷ್ಟು ಕೆಮಿಕಲ್ಸ್ ಮಿಕ್ಸ್ ಇರುವಂಥ ಹೇರ್ ಡೈಯನ್ನು ಅವಾಯ್ಡ್ ಮಾಡಿರಿ. ನಾನು ಪ್ರತಿ ಸರ್ತಿ ವಿಡಿಯೋದೊಳಗೂ ಹೇಳಿರ್ತೇನೆ. ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಸಾದವ್ರವರೆಗೂ ಕೂದಲ ಬೆಳ್ಳಗಾಗ್ತಾವೆ. ವಯಸ್ಸಾದವ್ರವರೆಗೂ ಅಂದ್ರೆ ಈಗ 70 ವರ್ಷ 80 ವರ್ಷ ಈ ಥರ ಎಲ್ಲ ಕೂದಲ ಬೆಳ್ಳಗಾಗಿರ್ತಾವಲ್ಲ, ವಯಸ್ಸಿಗೆ ಅನುಸಾರವಾಗಿ ಕೂದಲ ಬೆಳ್ಳಗಾಗ್ತಾವ್ರಿ, ಯಾವುದೇ ರೀತಿ ತೊಂದರೆ ಇಲ್ಲ. ಇಲ್ಲಿ ನೋಡ್ರಿ, ನಮ್ಮ ಹೇರ್ ಡೈ ಪೌಡ್ರ್ ರೆಡಿ ಆಯಿತು. ನಾನಿಲ್ಲಿ ಒಂದು ಬೌಲಿಗೆ ಹಾಕೋತೀನಿ. ಈ ರೀತಿಯಾಗಿ ನಮ್ಗೆ ಪೌಡರು ರೆಡಿ ಆಗಬೇಕು. ಇಲ್ಲಿ ನಿಮ್ಗೆ ನೋಡಿದ್ರೆ ಗೊತ್ತಾಗ್ತೈತಿ ನಾನು ಯಾವ ರೀತಿ ರೆಡಿ ಮಾಡ್ಕೊಂಡೇನಿ ಅಂತ. ಇದಕ್ಕೆ ನಾನಿವಾಗ 1 ಟೀ ಸ್ಪೂನ್ ಆಗುವಷ್ಟು ಅಲೋವೆರಾ ಜೆಲ್ಲನ್ನು ಮಿಕ್ಸ್ ಮಾಡ್ಕೋತೀನಿ. ನೆಕ್ಸ್ಟ್ ನಾನಿವಾಗ ಇದಕ್ಕೆ ಕೊಬ್ಬರಿ ಎಣ್ಣೆ ಸೇರಿಸ್ಕೊತೀನಿ ರೀ. ನಿಮ್ಮ ಕೂದಲು ಎಷ್ಟು ಇದಾವೆ ನೋಡ್ರಿ, ಆ ಕ್ವಾಂಟಿಟಿ ಮೇಲೆ ನೀವು ಪೌಡರನ್ನು ತಯಾರಿಸ್ಕೊಳ್ರಿ. ಆ ಕ್ವಾಂಟಿಟಿ ಮೇಲೆ ಅಲೋವೆರಾ ಜೆಲ್ ಮತ್ತು ಕೊಬ್ಬರಿ ಎಣ್ಣೆನ ಹಾಕಿ ಮಿಕ್ಸ್ ಮಾಡ್ಕೊಳ್ರಿ. ಇಲ್ಲಿ ನೋಡ್ರಿ ನಾನು ಯಾವ ರೀತಿ ಮಿಕ್ಸ್ ಮಾಡ್ಕೊಂಡೇನಂತ. ಇವಾಗ ನಮ್ಮ ಹೇರ್ ಡೈ ರೆಡಿ ಆಯಿತು. ಹೇರ್ ಡೈ ಅಪ್ಲೈ ಮಾಡ್ಕೊಳ್ಳೋದಕ್ಕಿಂತ ಮೊದಲಿಗೆ ಒಂದು ಸರ್ತಿ ನೀಟಾಗಿ ತಲೆ ಎಲ್ಲ ಬಾಚ್ಕೊಂಡ್ಬಿಡ್ರಿ, ಒಂದು ಗಂಟುಗಳಿರಬಾರ್ದು. ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಸಾದವ್ರವರೆಗೂ ಕೂದಲು ಬೆಳ್ಳಗಾಗ್ತಾವಲ್ರಿ. ಈ ನ್ಯಾಚುರಲ್ ಆಗಿರುವಂಥ ಹೇರ್ ಡೈಯನ್ನು ಅಪ್ಲೈ ಮಾಡೋದ್ರಿಂದ ಕೂದಲನ್ನು ಕಪ್ಪಾಗಿಸಬಹುದ್ರಿ. ನಾವು ಕೂದಲು ಬೆಳ್ಳಗೆ ಆದವು ಅಂದ್ರೆ ನಾವೇನು ಮಾಡ್ತೇವೆ ರೀ, ಮಾರ್ಕೆಟ್ಗೆ ಹೋಗ್ತೇವೆ, ಆ ಈ ಪ್ಯಾಕ್ ಅಂತ ಹೇರ್ ಡೈ ಅಂತ ತೊಗೊಂಡು ಬಂದು ಹಾಕ್ತೇವೆ. ಅದರಿಂದ ನಮ್ಗೆ ಸೈಡ್ ಎಫೆಕ್ಟ್ ಆಗುತ್ತೆ ಮತ್ತು ಇರೋ ಕೂದಲು ಸಮೇತ ಬೆಳ್ಳಗಾಗುತ್ತೆ. ಈ ಪ್ಯಾಕನ್ನು ನೀವು ವಾರದೊಳಗೆ 2ರಿಂದ 3 ಸರ್ತಿ ಅಪ್ಲೈ ಮಾಡ್ತಾ ಬರ್ರಿ. ಬಿಳಿ ಕೂದಲು ಆಗೋದನ್ನು ತಡೆಗಟ್ಟುತ್ತಾ. ಆಲ್ರೆಡಿ ಬಿಳಿ ಕೂದಲು ಆಗಿದ್ದು ಅಂದ್ರೆ ಕಪ್ಪಾಗ್ತಾವು. ಕೂದಲು ಉದುರೋದನ್ನು ತಡೆಗಟ್ಟುತ್ತೆ ಈ ಹೇರ್ ಡೈ. ಕೂದಲು ಸ್ಮೂತ್ ಆಗ್ತಾವ್ರಿ, ಶೈನಿಂಗ್ ಆಗ್ತಾವು, ಸಿಲ್ಕಿ ಆಗ್ತಾವು. 100 and 200% result ಅಂತ ನಾನು ಹೇಳ್ತೇನೆ ರೀ. ನಾನಿವಾಗ ಮೂರನೇ ಸರ್ತಿ ನೋಡ್ರಿ ಈ ಹೇರ್ ಡೈಯನ್ನು ಹಾಕೋದು. ನನಗಂತೂ ಒಳ್ಳೆ ರಿಸಲ್ಟ್ ಕೊಟ್ಟಿದೆ. ಯಾಕಂದ್ರೆ ನನ್ನ ತಲೆಯಲ್ಲಿ ಒಂದೊಂದು ಅಲ್ಲಿ ಅಲ್ಲಿ ಬಿಳಿ ಕೂದಲು ಇದ್ವು, ನನಗೆ ಬಿಳಿ ಕೂದಲು ಕಪ್ಪಾಗ್ಯಾವ ನೋಡ್ರಿ.
ಭಾಳ ಏನು ಬಿಳಿ ಕೂದಲ ಇರಲಿಲ್ಲ, ಆದರೂ ನಾನು ಅಲ್ಲಿ ಅಲ್ಲಿ ಒಂದೊಂದು ಬಿಳಿ ಕೂದಲ ಇದ್ವಲ್ಲ, ಹಾಗಾಗಿ ನಾನು ಈ ಹೇರ್ ಡೈಯನ್ನು ಟ್ರೈ ಮಾಡಿದೆ. ನನಗಂತೂ 100% ರಿಸಲ್ಟ್ ಕೊಟ್ಟೈತಿ. ನಿಮಗೂ ಇದೇ ರೀತಿ ರಿಸಲ್ಟ್ ಬೇಕು ಅಂದರೆ ಈ ಹೇರ್ ಡೈಯನ್ನು ಅವಶ್ಯವಾಗಿ ನೀವು ಟ್ರೈ ಮಾಡಿರಿ. 10 ವರ್ಷದ ಮಕ್ಕಳಿಂದ ಹಿಡಿದು ಎಲ್ಲ ವಯಸ್ಸಿನವರು ಈ ಹೇರ್ ಡೈಯನ್ನು ಹಾಕ್ಬೋದ್ರಿ. ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇಲ್ಲ. ಭಾಳ ಬಿಳಿ ಕೂದಲು ಆಗ್ತಾ ಇದ್ರೆ ವಾರದೊಳಗೆ 2ರಿಂದ 3 ಸಾರ್ತಿ ನೀವು ಈ ಹೇರ್ ಡೈಯನ್ನು ಅಪ್ಲೈ ಮಾಡ್ಕೋಬೇಕಾಗುತ್ತೆ. 100% ರಿಸಲ್ಟ್ ಐತ್ರಿ ಈ ಹೇರ್ ಡೈದು. ನಾನೇ ಅಪ್ಲೈ ಮಾಡ್ಕೊಂಡೇನೆಲ್ಲ, ಹಾಗಾಗಿ ನಿಮಗೂ ಹೇಳ್ತಿರೋದು. ನನಗಂತೂ ಒಳ್ಳೆ ಉಪಯೋಗ ಆಗಿದೆ ನೋಡ್ರಿ. ನಿಮಗೂ ಇದೇ ರೀತಿ ಒಳ್ಳೆ ಉಪಯೋಗ ಆಗಬೇಕಪ್ಪ ಅಂತಂದ್ರೆ ಈ ಹೇರ್ ಡೈಯನ್ನು ಅವಶ್ಯವಾಗಿ ಟ್ರೈ ಮಾಡಿರಿ. ಈ ಹೇರ್ ಡೈ ಹಾಕಿ 4 ತಾಸು ಬಿಡ್ರಿ. 4 ತಾಸು ಆದ ನಂತರ ಯಾವುದಾದ್ರೂ ಒಂದು ಒಳ್ಳೆ ಹರ್ಬಲ್ ಶಾಂಪೂ ಹಾಕಿ ಉಗುರು ಬೆಚ್ಚಗಿನ ನೀರಿನಿಂದ ಹೇರ್ ವಾಶ್ ಮಾಡ್ಕೊಳ್ರಿ. ನೋಡಿದ್ರಲ್ಲ ಎಷ್ಟು ಸಿಂಪಲ್ ಐತಿ, ಎಷ್ಟು ಈಸಿ ಐತಿ ಈ ರೆಮಿಡಿ ಅಂತ. ಇವತ್ತಿನ ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂದ್ಕೊಂಡ್ರೆ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಆಗಿರಿ. ಹೊಸ ನೋಟಿಫಿಕೇಷನ್ಗಾಗಿ ಬೆಲ್ ಬಟನ್ ಪ್ರೆಸ್ ಮಾಡಿರಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.